ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಇಷ್ಟಪಟ್ಟಂಥವರು ನಿಮ್ಮ ಬಾಳಿನಿಂದ ದೂರ ಆಗಿದ್ದರೆ ಅಥವಾ ಗಂಡ ಹೆಂಡತಿಯರ ನಡುವೆ ಪರಸ್ಪರವಾಗಿ ಜಗಳಗಳಾಗ್ತಾ ಇದ್ದರೆ, ಗಂಡ ಒಂದು ಕಡೆ, ಹೆಂಡತಿ ಒಂದು ಕಡೆ, ಪ್ರೇಮಿಗಳು ಒಂದು ಕಡೆ, ಆ ಥರ ಏನಾದರೂ ನಿಮ್ಮ ಜೀವನದಲ್ಲಿ ಆಗ್ತಾ ಇದ್ದರೆ ನಿಮ್ಮ ಜೀವನವನ್ನೇ ಬದಲಾಯಿಸುವಂತಹ ಒಂದು ಸರಳ ಅದ್ಭುತವಾದಂತಹ ಒಂದು ವಿಶೇಷವಾದಂಥ ಕಾಮದೇವಾಯ ಮಂತ್ರ ಇದು ವೀಕ್ಷಕರೇ. ಈ ಕಾಮದೇವಾಯ ಮಂತ್ರದಿಂದ ತಾವು ಇಷ್ಟಪಟ್ಟಂಥವರನ್ನು ನಿಮ್ಮ ಬಳಿ ಬರಮಾಡಿಕೊಳ್ಳುವಂತಹ ಒಂದು ಅತ್ಯಂತ ಸರಳವಾದಂತಹ ಒಂದು ಪರಿಹಾರ ಮಾರ್ಗ ಇದಾಗಿರ್ತದೆ ವೀಕ್ಷಕರೇ. ನೋಡಿ, ನೀವು ಮಾಡಬೇಕಾಗಿರುವಂಥದ್ದು ಅತ್ಯಂತ ಸುಲಭವಾದಂತಹ ಒಂದು ಕೆಲಸ ಇದೆ ವೀಕ್ಷಕರೇ. ಇದೇನಂತ ಕಠಿಣವಾದಂತಹ ಒಂದು ಕೆಲಸ ಏನಲ್ಲ. ಇಷ್ಟಪಟ್ಟಂಥವ್ರು ನಿಮ್ಮ ಮನಸ್ಸನ್ನು ಏನಾದರೂ ನೋಯಿಸ್ತಾ ಇದ್ದರೆ ಅಂಥವರ ಅವರಾಗವರೇ ನಿಮ್ಮ ಬಳಿ ಬಂದು ಸೇರಿಕೊಳ್ಳುವಂತಹ ಒಂದು ಅತ್ಯದ್ಭುತವಾದಂತಹ ಒಂದು ಈ ಕಾಮದೇವಾಯ ಮಂತ್ರ. ನೋಡಿ, ಮೊದಲಿಗೆ ನಾನಿಲ್ಲಿ ನಿಮಗೆ ಮಂತ್ರವನ್ನು ಹೇಳ್ತೇನೆ. ಓಂ ಕಾಮದೇವಾಯ ವಿದ್ಮಹೇ ಪುಷ್ಪಬಾಣಾಯ ಧೀಮಹಿ ತನ್ನೋಂ ಅನ್ನೋಂ ಪ್ರಚೋದಯಾತ್ ಅನ್ನೋಂಥದ್ದು ಈ ಒಂದು ಸರಳವಾದಂತಹ ಮಂತ್ರ ವೀಕ್ಷಕರೇ. ಈ ಮಂತ್ರವನ್ನು ನಾವು ಹೇಗೆ ಇದನ್ನು ಉಚ್ಚರಿಸಬೇಕು, ಯಾವ ರೀತಿಯಲ್ಲಿ, ಯಾವ ಒಂದು ವೇಳೆಯಲ್ಲಿ, ಅಂದರೆ ಯಾವ ಒಂದು ಸಮಯದಲ್ಲಿ ಇದನ್ನು ಮಾಡಿದ್ರೆ ಇದು ನಮಗೆ ಒಂದು ಪ್ರತಿಫಲ ಸಿಗುತ್ತೆ ಅನ್ನೋಂಥದ್ದಾದರೆ, ನೋಡಿ ವೀಕ್ಷಕರೇ, ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂತ ಹೇಳಿದ್ರೆ 3 ಗಂಟೆಯಿಂದ ಹಿಡಿದು ಒಂದು 6 ಗಂಟೆಯ ಒಳಭಾಗದಲ್ಲಿ ಬೆಳಗಿನ ಜಾವ ನಿಮ್ಮ ದೇವರ ಕೋಣೆಯಲ್ಲಿ ನೀವು ಶುದ್ಧವಾಗಿ ಮಡಿಯಿಂದ ನೀವು ಒಂದು ಸ್ನಾನವನ್ನು ಮುಗಿಸ್ಕೊಳ್ಳಿ ವೀಕ್ಷಕರೇ. ಸ್ನಾನಾದಿ ಕಾರ್ಯಗಳು ಆದ ನಂತರ ನೀವು ಧ್ಯಾನ ಮುದ್ರೆಯಲ್ಲಿ, ಆಯಿತಾ, ಧ್ಯಾನ ಮುದ್ರೆಯಲ್ಲಿ ಕುಳಿತುಕೊಂಡು ಈ ಒಂದು ಸರಳವಾದಂತಹ ಒಂದು ಮಂತ್ರವನ್ನು ನಿಮಗೆ ಯಾರು ಬರಬೇಕು, ನಿಮ್ಮನ್ನು ಬಿಟ್ಟು ಹೋಗಿರೋಂಥವರನ್ನು ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ, ಏಕಾಗ್ರತೆಯಿಂದ ಮನಸ್ಸನ್ನು ನೆನೆಸ್ಕೊಳ್ತಾ, ಬೇರೆ ಇನ್ಯಾವುದೇ ರೀತಿಯ ಒಂದು ಯೋಚನೆಗಳನ್ನ ಮಾಡ್ಕೋಬೇಡಿ. ಧ್ಯಾನ ಮುದ್ರೆಯಲ್ಲಿ ಒಂದೇ ಒಂದು ಶುದ್ಧ ಮನಸ್ಸಿನಿಂದ ನೀವು ಇಷ್ಟಪಟ್ಟಂಥವರನ್ನು ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ಈ ಒಂದು ಮಂತ್ರವನ್ನು 18 ಬಾರಿ, ಅಂದರೆ ಓಂ ಕಾಮದೇವಾಯ ವಿದ್ಮಹಿ ಪುಷ್ಪಬಾಣಾಯ ಧೀಮಹಿ ತನ್ನೋ ಅನ್ನೋ ಪ್ರಚೋದಯಾತ್ ಅನ್ನಂತಹ ಈ ಒಂದು ಸರಳವಾದಂಥ ಮಂತ್ರವನ್ನು 18 ಬಾರಿ ನೀವು ಮನಸ್ಸಿನಲ್ಲಿ ನೀವು ಪಠಣೆಯನ್ನು ಮಾಡಿ. ಇದನ್ನು ನೀವು ಮಾಡಬೇಕಾದ್ರೆ ಶಿವನ ಪ್ರತಿಮೆ ಮುಂದೆ ಅಥವಾ ಶಿವನ ಫೋಟೋ ಮುಂದೆ, ಶಿವ ಪಾರ್ವತಿ ಫೋಟೋ ಇರ್ತದಲ್ಲ ಮನೆಯಲ್ಲಿ, ಆ ಶಿವ ಪಾರ್ವತಿಯ ಫೋಟೋ ಮುಂದಗಡೆ ನೀವು ಈ ಒಂದು ಮಂತ್ರವನ್ನು ನೀವು ಇಟ್ಕೊಂಡು ನೀವು ಕಂಪ್ಲೀಟಾಗಿ ನೀವು ಒಂದು 18 ಬಾರಿ ನೀವು ಮನಸ್ಸಿನಲ್ಲೇ ನೀವು ಒಂದು ಪಠಣೆಯನ್ನು ಮಾಡಿ ವೀಕ್ಷಕರೇ.
ನೀವು ಬಿಟ್ಟು ಹೋಗಿರುವಂಥವರು ಕ್ಷಣಾರ್ಧದಲ್ಲಿ ನಿಮ್ಮ ಬಳಿ ಅವರು ಬರ್ತಾರೆ. ಅವ್ರ ಕಡೆಯಿಂದ ನಿಮಗೆ ಒಂದು ಶುಭ ಸೂಚನೆಗಳು ಬರ್ತವೆ. ಮತ್ತೆ ಅವರು ಲೈಫಲ್ಲಿ ಅವರು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಬಾರ್ದು ವೀಕ್ಷಕರೇ, ಆಯಿತಾ? ಇದು ಸರಳವಾದಂತಹ ತಂತ್ರ ಇದೆ. ಇನ್ನೊಮ್ಮೆ ಹೇಳ್ತೀನಿ ಕೇಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗಿನ ಜಾವ 3 ಗಂಟೆಯಿಂದ 6 ಗಂಟೆಯ ಒಳಭಾಗದಲ್ಲಿ ನೀವು ಈ ಒಂದು ಮಂತ್ರವನ್ನು 18 ಬಾರಿ ನೀವು ಇದನ್ನು ಪಠಣೆಯನ್ನು ಮಾಡಿ, ಆಯಿತಾ? ಇನ್ನೂ ನೀವು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯ ಹಲವು ವಿಡಿಯೋಗಳು ಬರ್ತಾ ಇರ್ತವೆ ವೀಕ್ಷಕರೇ. ಇಷ್ಟಪಟ್ಟಂಥವ್ರಾಗಿರ್ಬೋದು, ಶತ್ರುನಾಶ ಆಗಿರ್ಬೋದು, ಬೇರೆ ಇನ್ಯಾವುದೇ ರೀತಿ ನಿಮಗೆ ಜ್ಯೋತಿಷ್ಯ ಫಲಗಳಂಥ ಒಂದು ವಿಡಿಯೋ ನಿಮಗೆ ಕಂಪ್ಲೀಟಾಗಿ ನಿಮಗೆ ಬರ್ತಾ ಇರ್ತದೆ ವೀಕ್ಷಕರೇ. ನೋಡಿ, ಪ್ರೋತ್ಸಾಹಿಸಿ, ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು.